ನಮಸ್ಕಾರ ಕರ್ನಾಟಕ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಮ್ಮ ಕನ್ನಡ ಚಿತ್ರರಂಗ ಕಂಡ ಒಬ್ಬ ಶ್ರೇಷ್ಠ ಖಳನಾಯಕರಲ್ಲಿ ಒಬ್ಬರಾದ ಅವರ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಖಳನಾಯಕ ಎಂದರೆ ಹೇಗಿರಬೇಕು ಎಂದು ಇವರನ್ನು ನೋಡಿ ಕಲಿಬೇಕು ಎಂದು ಕನ್ನಡ ಚಿತ್ರರಂಗದಲ್ಲಿ ಮಾತನಾಡುತ್ತಿದ್ದರು. ಅವರು ಯಾರು ಎಂದರೆ ಕೆಜಿಎಫ್ ಚಿತ್ರದಲ್ಲಿ ಚಾಚಾ ಎಂಬ ಪಾತ್ರ ಮಾಡಿದ ಹರೀಶ್ ರಾಜ್ ಅವರು. ಅವರು ಕೆಜಿಎಫ್ ಮೂವಿಯಲ್ಲಿ ಚಾಚಾ ಎಂಬ ಪಾತ್ರ ಮಾಡಿ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದ್ದರು. ಹರೀಶ್ ರಾಜ್ ಅವರು 1996ರಲ್ಲಿ ಹೊಸ ಚಿಗುರು ಹಳೆ ಬೇರು ಎನ್ನುವ ಧಾರಾವಾಹಿಯಲ್ಲಿ ನಟಿಸುವ ನಟನೆಯನ್ನು ಪ್ರಾರಂಭಿಸಿದ್ದರು. 1998ರಲ್ಲಿ ದೋಣಿ ಸಾಗಲಿ ಎಂಬ ಚಲನಚಿತ್ರದಲ್ಲಿ ನಟಿಸುವ ಮೂಲಕ ಚಲನಚಿತ್ರಕ್ಕೆ ಪಾದಾರ್ಪಣೆ ಮಾಡಿದರು. ಹರೀಶ್ ರಾಜ್ ಅವರು ಮಲಯಾಳಂ ಮತ್ತು ತಮಿಳು ಚಿತ್ರಗಳಲ್ಲಿ ಕೂಡ ನಟಿಸಿದ್ದಾರೆ. ಹರೀಶ್ ರಾಜ್ ಅವರು ಕನ್ನಡದ ಟಾಪ್ ಹೀರೋಗಳ ಜೊತೆ ಕೂಡ ಸಿನಿಮಾಗಳನ್ನು ಮಾಡಿದ್ದಾರೆ. ಶಿವಣ್ಣ, ರವಿಚಂದ್ರನ್, ದರ್ಶನ್ ಮತ್ತು ಪುನೀತ್ ಹಾಗೂ ರಮೇಶ್ ಅಭಿನಯದ ಕುರಿಗಳು ಸರ್ ಕುರಿಗಳು ಚಿತ್ರದಲ್ಲಿ ಖಳನಾಯಕನಾಗಿ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಆದರೆ ಹರೀಶ್ ರಾಜ್ ಅವರಿಗೆ ಗಂಭೀರ ಕಾಯಿಲೆಯಿಂದ ಈಗ ಅವರು ಬಳಲುತ್ತಿದ್ದಾರೆ. ಹರೀಶ್ ರಾಜ್ ಅವರಿಗೆ ಥೈರಾಯ್ಡ್ ಕ್ಯಾನ್ಸರ್ ಬಂದಿದೆ. ಥೈರಾಯ್ಡ್ ಕ್ಯಾನ್ಸರ್ನಿಂದ ಅವರು ತುಂಬಾನೇ ತೊಂದರೆ ಅನುಭವಿಸುತ್ತಿದ್ದಾರೆ. ಥೈರಾಯ್ಡ್ ಕ್ಯಾನ್ಸರ್ ಇದು ಸಾಮಾನ್ಯ ಕಾಯಿಲೆಯಲ್ಲ. ಥೈರಾಯ್ಡ್ ಕ್ಯಾನ್ಸರ್ ಕಾಯಿಲೆಗೆ ಗ್ರಂಥಿಯಿಂದ ಶುರುವಾಗಿ ಈಗ ಹೊಟ್ಟೆ, ಶ್ವಾಸಕೋಶಕ್ಕೆ ಹರಡಿದೆ. ಹೊಟ್ಟೆಯಲ್ಲಿ ನೀರು ತುಂಬಿಕೊಂಡು ಊದಿಕೊಂಡಿದ್ದು, ಅವರ ದೇಹವು ಸಾಕಷ್ಟು ತೆಳುವಾಗಿದೆ. ದೇಹವು ಗುರುತು ಸಿಗದಂತೆ ಆಗಿದೆ. ಈಗ ಅವರನ್ನು ನೋಡಿದರೆ ಇದು ಹರೀಶ್ ರಾಜ್ ಎನ್ನುವುದು ನಮಗೆ ತಿಳಿಯುವುದು ಸ್ವಲ್ಪ ಕಷ್ಟವಾಗಿದೆ. ಈ ಕ್ಯಾನ್ಸರ್ ಕಾರಣದಿಂದ ಸಿನಿಮಾದಿಂದ ಸಂಪೂರ್ಣ ದೂರವಿದ್ದಾರೆ. ಕೆಜಿಎಫ್ ಚಿತ್ರ ನಂತರ ಒಳ್ಳೆಯ ಅವಕಾಶಗಳು ಬಂದರು, ಆದರೆ ಆರೋಗ್ಯ ಸಮಸ್ಯೆ ಇರುವ ಕಾರಣ ಅವರು ಚಿತ್ರಗಳಲ್ಲಿ ನಟಿಸಲು ಆಗುತ್ತಿರಲಿಲ್ಲ. ಅವರ ಸ್ಥಿತಿ ಇಂದು ತುಂಬ ಗಂಭೀರವಾಗಿದೆ. ಆರ್ಥಿಕ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ಚಿಕಿತ್ಸೆಗೆ ಹಣವಿಲ್ಲದೆ ಸಹಾಯಕ್ಕಾಗಿ ಪರದಾಡುತ್ತಿದ್ದಾರೆ. ನನ್ನನ್ನು ಉಳಿಸಿ ಅಂತ ಅವರು ಕನ್ನಡ ಫಿಲ್ಮ್ ಚೇಂಬರ್ ಮತ್ತು ನಿರ್ದೇಶಕರು, ನಿರ್ಮಾಪಕರಿಗೂ ಮತ್ತು ಕಲಾವಿದರಲ್ಲಿ ಕೇಳಿಕೊಳ್ಳುತ್ತಿದ್ದಾರೆ. ಸಾಮಾಜಿಕ ಹೋರಾಟಗಾರರಾದ ಗೋಪಿಗೌಡ ಅವರು ಅವರ ಮನೆಗೆ ಭೇಟಿ ನೀಡಿ ಒಂದು ವಿಡಿಯೋವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದರು. ಆ ವಿಡಿಯೋದಲ್ಲಿ ಅವರು ನನಗೆ ಯಶ್ ಒಂದು ಸಾರಿ ಸಹಾಯ ಮಾಡಿದ್ದಾರೆ. ನಾನು 2024ರಲ್ಲಿ ಆಸ್ಪತ್ರೆಗೆ ದಾಖಲಾಗಿದ್ದಾಗ ಯಶ್ ಅವರು ನನಗೆ ಸಹಾಯ ಮಾಡುತ್ತೇನೆ ಎಂದು ನನ್ನ ಹೆಂಡತಿ ಬಳಿ ಫೋನ್ ಮಾಡಿ ತಿಳಿಸಿದ್ದರು. ಆದರೆ ನಾನೇ ಈಗ ಸದ್ಯಕ್ಕೆ ಬೇಡ ಎಂದು ಹೇಳಿದ್ದೆ. ಆದರೆ ನನಗೆ ಈ ಸ್ಥಿತಿ ಈಗ ತುಂಬ ಗಂಭೀರವಾಗಿದೆ. ಈ ಸ್ಥಿತಿ ಯಶ್ಗೆ ತಿಳಿದರೆ 100ಕ್ಕೆ 100 ಅವರು ನನಗೆ ಸಹಾಯ ಮಾಡುತ್ತಾರೆ ಎನ್ನುವ ನಂಬಿಕೆ ನನಗಿದೆ. ಇನ್ನು ದರ್ಶನ್ ಕೂಡ ನನಗೆ ಸಾಕಷ್ಟು ಬಾರಿ ಸಹಾಯ ಮಾಡಿದ್ದರು. ಅವರು ಈಗ ಜೈಲಿನಲ್ಲಿದ್ದಾರೆ. ಅವರು ಹೊರಗಡೆ ಇದ್ದರೆ ನನಗೆ ಈ ಸ್ಥಿತಿ ನೋಡಿ ಅವರು ನನಗೆ ತುಂಬಾನೇ ಸಹಾಯ ಮಾಡುತ್ತಿದ್ದರು ಎಂದು ಹರೀಶ್ ರಾಜ್ ಅವರು ಬೇಸರ ವ್ಯಕ್ತಪಡಿಸಿದ್ದಾರೆ. ಹಾಗೂ ಕನ್ನಡ ಚಿತ್ರರಂಗದ ಇನ್ನೊಬ್ಬ ಯುವ ನಟ ಧ್ರುವ ಸರ್ಜಾ ಅವರು ಚಾಚಾ ಅವರಿಗೆ ಫೋನ್ ಮಾಡಿ ಚಾಚಾ ಅವರಿಗೆ ಸಹಾಯ ಮಾಡುವುದಾಗಿ ಧ್ರುವ ಸರ್ಜಾ ಅವರು ತಿಳಿಸಿದ್ದಾರೆ. ಧ್ರುವ ಸರ್ಜಾ ಅವರು, ನನಗೆ ಒಬ್ಬ ಡಾಕ್ಟರ್ ಗೊತ್ತಿದ್ದಾರೆ, ಅವರ ಬಳಿ ಹೋಗಿ ಅಲ್ಲಿ ಆಗುವ ಖರ್ಚಿನ ಬಗ್ಗೆ ನಿಮಗೆ ಚಿಂತೆ ಬೇಡ ಎಂದು ಧ್ರುವ ಸರ್ಜಾ ಅವರು ತಿಳಿಸಿದ್ದಾರೆ. ಆದರೆ ಹರೀಶ್ ರಾಜ್ ಅವರು, ಇಲ್ಲ, ನಾನು ಆವಾಗಲೇ ಚಿಕಿತ್ಸೆ ಆರಂಭಿಸಿದ್ದೇನೆ, ಇನ್ನು ಕೆಲವೇ ದಿನಗಳಲ್ಲಿ ನನಗೆ ಇಂಜೆಕ್ಷನ್ ತೆಗೆದುಕೊಳ್ಳಬೇಕಾಗಿದೆ, ನಾನು ಅವರ ಬಳಿಯೇ ತೋರಿಸಿಕೊಳ್ಳುತ್ತೇನೆ ಎಂದು ಹೇಳಿದ್ದಾರೆ. ಅದಕ್ಕೆ ಧ್ರುವ ಸರ್ಜಾ ಅವರು ಸರಿ ಎಂದು ಹೇಳಿ ಅವರಿಗೆ ಒಂದು ಚೆಕ್ ಅನ್ನು ನೀಡಿರುತ್ತಾರೆ. ಇನ್ನು ಕೆಲವೇ ದಿನಗಳಲ್ಲಿ ಹರೀಶ್ ರಾಜ್ ಅವರು ಇಂಜೆಕ್ಷನ್ ತೆಗೆದುಕೊಳ್ಳುತ್ತಿದ್ದಾರೆ. ಆ ಒಂದು ಇಂಜೆಕ್ಷನ್ನ ಬೆಲೆ 3 ಲಕ್ಷವಾಗುತ್ತದೆ. ಅದರಂತೆ ಅವರು 17 ಇಂಜೆಕ್ಷನ್ ಅನ್ನು ಥೈರಾಯ್ಡ್ ಕ್ಯಾನ್ಸರ್ಗೆ ಹಾಕಿಸಿಕೊಳ್ಳಬೇಕಾಗುತ್ತದೆ. ಥೈರಾಯ್ಡ್ ಕ್ಯಾನ್ಸರ್, ಅದು ಥೈರಾಯ್ಡ್ ಕ್ಯಾನ್ಸರ್ ಕುತ್ತಿಗೆಯಿಂದ ಶುರುವಾಗಿ ಇಂದು ಅವರಿಗೆ ಶ್ವಾಸಕೋಶಕ್ಕೆ ತಲುಪಿದ್ದು, ಅವರಿಗೆ ಉಸಿರಾಡಲು ಮತ್ತು ತೊಂದರೆಯಾಗುತ್ತಿದೆ. ಕರ್ನಾಟಕ ಜನತೆ ಸಹಾಯ ಮಾಡಿದರೆ ನನ್ನನ್ನು ಉಳಿಸಿಕೊಳ್ಳಬಹುದು. ನಾನು ಮತ್ತೆ ಸರಿಯಾದರೆ ಕನ್ನಡ ಚಿತ್ರರಂಗಕ್ಕೆ ಬಣ್ಣ ಹಚ್ಚಿ ಇನ್ನಷ್ಟು ಸೇವೆ ಸಲ್ಲಿಸುತ್ತೇನೆ ಎಂದು ಹರೀಶ್ ರಾಜ್ ಅವರು ಅವರ ನೋವನ್ನು ತೋಡಿಕೊಂಡಿದ್ದಾರೆ. ಕರ್ನಾಟಕದ ಜನತೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಅವರಿಗೆ ಸಹಾಯ ಮಾಡುತ್ತಿದ್ದಾರೆ. ಮೊನ್ನೆಯಷ್ಟೇ ರಕ್ಷಕ್ ಬುಲೆಟ್ ಮತ್ತು ಇನ್ನು ಹಲವಾರು ಜನರು ಹೋಗಿ ಹರೀಶ್ ರಾಜ್ ಅವರಿಗೆ ಸಹಾಯ ಮಾಡುತ್ತಿದ್ದಾರೆ.